ನಾವು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಿಂದ ಬಂದಿದ್ದೇವೆ. ನಮ್ಮ ಸಮಾಜದ ಈ ಹಸಲರು ಸಮಾಜದ ಒಂದು ಸಮಸ್ಯೆ ಏನಂದರೆ, ನಮ್ಮ ಈ ಹಸಲರು ಸಮಾಜವು ಸಿರ್ಸಿ ಸಿದ್ದಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಸಾವಿರ ಕುಟುಂಬಗಳು ವಾಸವಾಗಿದ್ದು, ಅವರಿಗೆ ಮೂಲಭೂತವಾಗಿ ಈ ಮನೆ ಕಟ್ಟಿಕೊಳ್ಳಿಕ್ಕೆ ಅವರದೇ ಆದ ಸ್ವಂತ ಜಾಗ ಇಲ್ಲ. ಈ ಹತ್ತು ಸಾವಿರ ಕುಟುಂಬಗಳಲ್ಲಿ ಬೆರಳೆಣಿಕೆಯಷ್ಟು ಏನೋ ಒಂದು ಐದು ಹತ್ತು ಕುಟುಂಬಗಳಿಗೆ ಒಂದು ಆರ್ ಟಿ ಸಿ ಹೊಂದತಕ್ಕಂಥ ಕುಟುಂಬಗಳೇ ಇದ್ದಾವೆ ವಿನಃ ಬಾಕಿ ಎಲ್ಲವೂ ಸಹ ಇತರೆಯವರ ಜಾಗದಲ್ಲಿ ಅಥವಾ ಅರಣ್ಯ ಅತಿಕ್ರಮ ಭೂಮಿಯಲ್ಲಿ ಅಥವಾ ಪಡಾ ಸರ್ವೆ ನಂಬರಲ್ಲಿ ಮನೆ ಕಟ್ಟಿಕೊಂಡ್ರೆ ಅವರಿಗೆ ಇನ್ನುವರೆಗೆ ಯಾವುದೇ ಒಂದು ಹಕ್ಕುಪತ್ರಗಳು ದೊರಕದೇ ಇರುವುದು ನಮಗೆ ತುಂಬ ಬೇಸರವಾದ ಸಂಗತಿ. ಮೇಡಮ್, ತಾವು ಒಳ್ಳೆಯ ಅಭ್ಯರ್ಥಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಸಿಕ್ಕಿದ್ದೀರಿ. ತಾವು ಮನಸ್ಸು ಮಾಡಿ ಈ ಬಡವರ ಕೋರಿಕೆಯನ್ನು ಈ ಹಕ್ಕುಪತ್ರ ಕೊಡುವುದರ ಮೂಲಕ ತಮಗೆ ಕನಿಷ್ಠ ಒಂದು ಐದು ಗುಂಟೆ ಜಾಗವನ್ನಾದರೂ ಕೊಟ್ಟು ಅವರು ಹಕ್ಕುಪತ್ರವನ್ನು ಕೊ ಹಕ್ಕುಪತ್ರ ಕೊಟ್ಟು ಅವರು ಸ್ವಾವಲಂಬಿಯಾಗಿ ಬದುಕುವ ಹಾಗೆ ತಾವು ಅನುಕೂಲ ಮಾಡಿಕೊಡ್ತೇಳಿ ತಾವು ನಮ್ಮ ತಮ್ಮನ್ನು ನಂಬಿದ್ದೇವೆ. ಇನ್ನು ಎರಡನೇ ಸಮಸ್ಯೆ, ನಮ್ಮ ಸಮಾಜದ ಮಕ್ಕಳು ಈ ಹಿಂದೆ ಅನೇಕ ವಿದ್ಯಾ ವಿದ್ಯಾಭ್ಯಾಸದಲ್ಲಿ ಬಹಳ ಹಿಂದುಳಿದಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ B A, B Ed, M A ಮಾಡಿಕೊಂಡ್ರು ಸಹ ಅವರಿಗೆ ಯಾವುದೇ ಸರ್ಕಾರದ ಸೋ ನೌಕರಿ ಆಗಲಿ, ಸಂಘ ಸಂಸ್ಥೆಗಳ ನೌಕರಿಗಳಲ್ಲಾಗಲಿ ಅವರಿಗೆ ವಂಚಿತರಾಗಿದ್ದಾರೆ. ಹಾಗಾಗಿ ತಾವು ಮನಸ್ಸು ಮಾಡಿ ಆ ಅವಕಾಶವನ್ನು ತಮ್ಮ ಸಮಾಜದ ವಿದ್ಯಾವಂತ ಯುವಕರಿಗೆ ಒದಗಿಸಿಕೊಡಬೇಕು ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಇನ್ನು ಇನ್ನೂ ಒಂದು ಸಮಸ್ಯೆ ಅಂದರೆ ಮೇಡಮ್, ಒಂದು ಸ್ವಲ್ಪ ಗೊಂದಲದಲ್ಲಿ ಇದ್ದೇವೆ ನಾವು. ನಾವು ನಮ್ಮ ಉತ್ತರ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮದೇ ಕುಟುಂಬದ ನಮ್ಮ ಸಮಾಜಕ್ಕೆ ಎಸ್ ಟಿ ಅಂತ ಪರಿಗಣನೆ ಮಾಡಿದ್ದಾರೆ. ಇಲ್ಲಿ ನಾವು ಹಸಲರು ಮತ್ತು ಹಸ್ಲರು, ಇಲ್ಲಿ ಹಸ್ಲ ಒತ್ತಿದ್ರಿಂದ ನಮ್ಮನ್ನು ಎಸ್ ಸಿ ಅಂತ ಪರಿಗಣನೆ ಮಾಡಿದ್ದಾರೆ. ಹಾಗಾಗಿ ನಮಗೆ ಮೂಲಭೂತವಾಗಿರ್ತಕ್ಕಂಥ ನಮ್ಮ ಸಮ ಸಮುದಾಯ ಎಸ್ ಟಿ ಎಂದು ನೀವು ಪಾರ್ಲಿಮೆಂಟಲ್ಲಿ ನಾವು ಈಗ ಈಗಾಗಲೇ ದಾಖಲಾತಿಗಳನ್ನು ತಮಗೆ ಒದಗಿಸ್ತೇವೆ, ತಾವು ಮಾಡಬೇಕು, ನಮ್ಮನ್ನು ಎಸ್ ಟಿ ಆಗಿ ಪರಿಗಣಿಸಬೇಕು ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ತಾವು ಎಲ್ಲ ಕಡೆ ಈ ವಾತಾವರಣ ಕಾಂಗ್ರೆಸ್ಸಿನ ಅಲೆ ಭಾಳ ಚೆನ್ನಾಗಿದೆ, ನೀವು ಅತ್ಯಂತ ಬಹುಮತದಿಂದ ತಾವು ಆಯ್ಕೆ ಆಗ್ತೀರಿ, ಈ ಜನರ ಸೇವೆಯನ್ನು ಮಾಡುವಂಥ ಅವಕಾಶ ತಮಗೆ ಸಿಗ್ತದೆ. ನಮ್ಮ ಎಲ್ಲ ನಮ್ಮ ಸಮುದಾಯ ಮುಖಂಡರೆಲ್ಲ ಆಸೀನರಾಗಿದ್ದಾರೆ, ಅವರೆಲ್ಲರ ಪರವಾಗಿ ಅವರೆಲ್ಲರ ಸಹಕಾರದಿಂದ ತಾವು ನಮ್ಮ ಸಮಾಜದ ಅತಿ ಹೆಚ್ಚಿನ ಮತವನ್ನು ತಾವು ಕೊಡ್ತೇವೆ ಹೇಳ್ತಾ ಭಾವಿಸ್ತಾ ನನ್ನ ಅನಿಸಿಕೆ, ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಹುಶಃ ದೇವರ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ನಾನು ಬಂದು ಇಂಥ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಒಂದು ನಾ ದಾರಿಯಲ್ಲಿ ಬಹುಶಃ ನನಗೆ ಗೊತ್ತಿಲ್ಲ ದೇವ್ರ ಮನಸ್ಸಲ್ಲಿ ಏನಿದೆ. ಬಟ್ ಆದರೆ ಕೂಡ ಇದು ಒಂದು ನನ್ನ ಪುಣ್ಯ, ನನಗೆ ಒಂದು ದೊಡ್ಡ ಅವಕಾಶ ಸಿಗ್ತದೆ ಈ ಎಲ್ಲ ನಿಮ್ಮ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ಒಂದು ಅವಕಾಶ ತಾವು ಎಲ್ಲರೂ ನನಗೆ ನೀಡ್ತಾ ಇದ್ದೀರಾ. ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ನನಗೆ ಅನ್ಸುತ್ತಾ ಇದೆ. ಆ ಹೋರಾಟದ ಪರಿಣಾಮ ಏನಂತ ಇರಲಿ, ಸಿಗತ್ತೆ ಸಿಗ್ಲಿಲ್ಲ ಗೊತ್ತಿಲ್ಲ, ಬಟ್ ಹೋರಾಟ ಮಾತ್ರ ಮಾಡೋಣ ಸುಮಿತ್ರಾ ತಾಯಿ. ನಿಮ್ಮ ಜೊತೆ ನಾನು ಇದ್ದೀನಿ, ಖಂಡಿತವಾಗಿ ಎಲ್ಲರ ಜೊತೆ ನಾನು ನಿಲ್ಕೊಳ್ತೀನಿ ಅಂತ. ಇದು ಒಂದು ಕನಿಷ್ಠ ಇಲೆಕ್ಷನ್ ಪ್ರಚಾರ ಇಲ್ಲ, ನಾನು ನಿಮ್ಮ ಕಡೆ ವೋಟ್ ಕೇಳಲಿಕ್ಕೆ ಕೂಡ ಬಂದಿಲ್ಲ. ಅದು ಒಂದು ಎರಡು ಮೂರು ತಾಸ ಸೈಡ್ಗೆ ಬಿಟ್ಟು ನಿಮ್ಮ ಎಲ್ಲರಿಗೆ ಕಷ್ಟ ಏನಿದೆ ಅದು ಕೇಳಲಿಕ್ಕೆ ಒಂದು ಸಮಯ ಸಿಕ್ಕಿದ್ದು, ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ ನಿಮ್ಮ ಆಶೀರ್ವಾದ, ನಿಮ್ಮ ಹೋರಾಟ ಆ ದೇವರು ಖಂಡಿತವಾಗಿ ನಮಗೆ ಇನ್ನೂ ಶಕ್ತಿ ಜಾಸ್ತಿ ಕೊಡ್ತಾರೆ ಅಂತ ವಿಶ್ವಾಸ ಕೂಡ ಇದೆ. ನಾನು ಫಸ್ಟ್ ಸಂಸದರು ಆಗಿದ್ದರೆ ಆಗ್ತೀನಿ ಅಂತ ವಿಶ್ವಾಸ ಇದೆ ದೇವ್ರ ಮೇಲೆ. ಆ ಸಂದರ್ಭದಲ್ಲಿ ಫಸ್ಟ್ ಪಾರ್ಲಮೆಂಟ್ ಸೆಷನ್ ಅಲ್ಲಿನೇ ಈ ಪ್ರಸ್ತಾವನೆ ಮಾಡ್ತೀನಿ, ಅತಿಕ್ರಮಣ ಬಗ್ಗೆ ನೇರವಾಗಿ ಮಾತಾಡ್ತೀನಿ ಅಂತ ಕೂಡ ನನ್ನ ಒಂದು ಗುರಿ ಇದೆ. ದೇವರು ಸಾಕಷ್ಟು ಶಕ್ತಿ ನಿರ್ಧಾರ ಕೊಟ್ಟಿದ್ದಾರೆ. ನನ್ನ ಶಕ್ತಿ ನಿರ್ಧಾರ ನಿಮ್ಮ ಶಕ್ತಿ ನಿರ್ಧಾರ ಜೊತೆ ಜೋಡಣೆ ಆಗಲಿ ಅಂತ ವಿನಂತಿ ಮಾಡಿ ಆ ದೇವ್ರಿಗೆ ಕೂಡ ಪ್ರಾರ್ಥನೆ ಮಾಡ್ತೀನಿ. ಭಾಳ ಕಷ್ಟದಲ್ಲಿ ನಿಮ್ಮ ಜೀವನ ಎಲ್ಲ ಹೋಗಿದೆ, ಮುಂದೆ ನಿಮ್ಮ ಮಕ್ಕಳು ಜೀವನ ಅಷ್ಟೇ ಸುಲಭವಾಗಿ ಹೋಗಲಿ ಅಂತ ಅವರಿಗೆ ಶೈಕ್ಷಣಿಕವಾಗಿ ಆರೋಗ್ಯವಾಗಿ ದೇವರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿ ಅಂತ ಹೇಳಿ ನಾನು ಎರಡು ಮಾತಿಲ್ಲಿನೇ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಜೈ ಹಿಂದ್.